ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಉತ್ತರ ಕರ್ನಾಟಕದ ಖಾನಾವಳಿಗಳಾದಂತಹ ಬಸವೇಶ್ವರ ಖಾನಾವಳಿಯೊಳಗೆ ಭಾಳ ಸ್ಪೆಷಲ್ಲಾಗಿ ಮಾಡುವಂತಹ ಮೊಳಕೆ ಕಾಳಿನ ಪಲ್ಯ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ತೋರ್ಸಕತ್ತೀವಿ. ಈ ಒಂದು ಕಾಳು ಪಲ್ಯ ಅಥವಾ ಮೊಳಕೆ ಕಾಳಿನ ಪಲ್ಯ ಎಷ್ಟು ರುಚಿ ಇರ್ತೈತೋ ಅಷ್ಟು ಹೆಲ್ದಿನೂ ಇರ್ತೈತಿ ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡೋದು ಅಂತ ಹೇಳಿ ನೋಡು. ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾವಿಲ್ಲಿ ಮೊದಲಿಗಿನ ಮಡಿಕೆ ಕಾಳದವ್ರಲ್ಲೇ ಅವನ್ನ ಮೊಳಕೆ ಬರಿಸಿ ಇಟ್ಕೊಂಡಿದ್ದೀವಿ. ಇದನ್ನು ನಿಮ್ಗೆ ಈಗಾಗಲೇ ನಮ್ಮ ಚಾನಲ್ದಾಗ ಐತಿ ನೋಡ್ರಿ ಹೆಂಗೆ ಮೊಳಕೆ ಬರ್ಸೋದು ಅಂತೇಳಿ. ಹಂಗೆ ನೆಕ್ಸ್ಟ್ ಒಂದು ಕಾರು ಕಲ್ಲಾಗ ಒಂದು 5-6 ಬೆಳ್ಳುಳ್ಳಿ ಹೆಸರು ಇರ್ತಾವಲ್ಲ, ಆ ಬೆಳ್ಳುಳ್ಳಿ ಹೆಸರು ದಮ್ ದಮ್ ಹಂಗೆ ಕುಟ್ಟಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಒಂದು ಕಡೆ ತೆಗೆದ ಇಟ್ಕೊಂಡ್ಬಿಡ್ನು. ಇನ್ನು ನೆಕ್ಸ್ಟ್ ಒಂದು ಕಾರು ಕಲ್ಲಾಗ ಸ್ವಲ್ಪ ಹಸಿಮೆಣ್ಸಿಕಾಯಿ ಒಂದು 10-20 ತಗೋರಿ. ಆದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಖಾರ ಕಡಿಮೆ ಇರೋ ಹಸಿಮೆಣ್ಸಿಕಾಯಿ ಅದಾವ್ರಿವ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ನಂತರ ಏನು ಮಾಡಿರಿ ಅಂತಂದ್ರೆ ಅದನ್ನು ಚೆನ್ನಾಗಿ ಕುಟ್ಟಿ ಸ್ವಲ್ಪ ಅರ್ಧ ನಾವು ರೆಡಿ ಮಾಡ್ಕೋಬೇಕಾಕೈತ್ರಿ. ಸ್ವಲ್ಪ ಟೈಮ್ ತೊಗೋರಿ, ದಮ್ ದಮ್ ಹೆಂಗೆ ಕುಟ್ರಿ, ಕುಟ್ಟಿ ತೆಗ್ದ ಏನು ಮಾಡಿರಿ ಅಂತಂದ್ರೆ ಅದನ್ನು ಹಂಗೆ ಇಟ್ಕೊಂಡ್ಬಿಡ್ರಿ. ಇನ್ನು ವಾಪಸ್ ಎಲ್ಲಿಗೆ ಬರ್ನಪ್ಪ ಅಂತಂದ್ರೆ ಮೊಳಕೆ ಕಾಳು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ರೀ. ಇನ್ನು ಒಂದು ಪಾತ್ರೆ ಅಥವಾ ಒಂದು ಕಡಾಯಿದಾಗ ಏನು ಮಾಡೋಣ ಅಂತಂದ್ರೆ ಎಣ್ಣೆ ಕಾಯಕ ಇಡ್ನು. ಸ್ವಲ್ಪ ಅಡುಗೆ ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಏನು ಮಾಡೋಣ ರೀ, ಸ್ವಲ್ಪ ಸಾಸ್ವೆ ಎಲ್ಲ ಒಂದೊಂದು ಟೀ ಸ್ಪೂನ್, ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕೊಂಡು ನಡೀತೈತೆ ಅಷ್ಟು ಹಾಕ್ರಿ. ಸಾಸ್ವೆ ಜೀರಿಗೆ ಅವೆರಡೂ ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಾವು. ಅದಾದ ಮೇಲೆ ನೀವು ಇಂಗನ್ನು ಸೇರಿಸ್ಬೇಕು, ಸ್ವಲ್ಪ ಇಂಗು. ನಂತರ ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಇರ್ತೈತ್ರಲ್ಲ, ಉಳ್ಳಾಗಡ್ಡಿ ಸಣ್ಣಂಗೆ ಕಚ್ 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 ಅಂತ ಕಟ್ ಮಾಡಿ ಇಲ್ಲಿ ತಂದು ಹಾಕ್ರಿ. ಅದಾದ ನಂತರ ಮುಂದೆ ಏನು ಮಾಡಿರಿ, ಬೆಳ್ಳುಳ್ಳಿ ದಮ್ ದಮ್ ಹಂಗೆ ಕುಟ್ಟಿ ಇಟ್ಕೊಂಡಿದ್ದೀವಿ. ಆ ಬೆಳ್ಳುಳ್ಳಿ ಹೆಸರುಗಳನ್ನ ಏನು ಕುಟ್ಟಿರ್ತೀವಲ್ಲ ಅದನ್ನು ತಂದು ಇಲ್ಲಿ ಹಾಕಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಇಟ್ಕೊಂಡ್ಬಿಡ್ನು. ನಂತರ ಮತ್ತೆ ನಾವು ಇಲ್ಲಿ ಕರಿಬೇವನ್ನು ಹಾಕಿದ್ವಿ. ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿರಿ. ಕರಿಬೇವು ಹಾಕಿ ಮತ್ತೊಂದು ಸ್ವಲ್ಪ ನೀವು ಎಣ್ಣೆಗ ತಿರುವಾಡ್ರಿ. ಆಮೇಲೆ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಇದೆಲ್ಲ ಆಗ್ತೈತ್ರಲ್ಲ, ಅವಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ನಾವು ಹಾಕೋಣ. ಅರಿಶಿನ ಪುಡಿ ಸ್ವಲ್ಪ ಚಂದಂಗೆ ಹಾಕ್ರಿ. ಹಾಕಿ ಈ ಉಳ್ಳಾಗಡ್ಡಿ ಕರಿಬೇವ ಎಲ್ಲದ್ರ ಜೊತೆ ಅರಿಶಿನ ಪುಡಿಯನ್ನು ಚಂದಂಗೆ ನೀವು ಮಿಕ್ಸ್ ಮಾಡಿ. ಇನ್ನು ಇದಾದ್ಮೇಲೆ ಹಸಿ ಖಾರ ಕುಟ್ಟಿ ಇಟ್ಕೊಂಡಿದ್ದೇವ್ರಲ್ಲ, ಅಂದ್ರೆ ಹಸಿಮೆಣ್ಸಿಕಾಯಿ ಮತ್ತು ಉಪ್ಪನ್ನು ಸೇರಿಸಿ ನಾವೇನು ಕುಟ್ಟಿ ಇಟ್ಕೊಂಡಿದ್ದೇವಲ್ಲ ಅದನ್ನು ತಂದು ಈಗ ಹಾಕಿ ಈ ಎಣ್ಣೆ ಒಳಗೆ ಕರೆಕ್ಟಾಗಿ ನಾವು ಇಲ್ಲಿ ಬರಬ್ಬರಿಯಾಗಿ ಮಿಕ್ಸ್ ಮಾಡಬೇಕು. ಹಂಗೆ ಆ ಉಳ್ಳಾಗಡ್ಡಿ ಜೊತೆ ಚಲೋ ತಂಗಿ ಫ್ರೈನು ಮಾಡಬೇಕು. ಇನ್ನು ಮುಂದಕ್ಕೆ ರೀ ಅಂತಂದ್ರೆ ಅದರಾಗ ಒಂದು ಮೀಡಿಯಮ್ ಸಣ್ಣ ಸೈಜ್ ಟೊಮ್ಯಾಟೊ ಸಣ್ಣಂಗೆ ಕಟ್ ಮಾಡಿ ಇದ್ರಾಗ ತಂದ ನೀವು ಸೇರ್ಸ್ರಿ. ಗೊತ್ತಾತ್ರಲ್ಲ? ಇಷ್ಟೆಲ್ಲ ಆದ್ಮೇಲೆ ಈಗ ನಾವೇನು ಮಾಡೋಣ ಅಂತಂದ್ರೆ ಆ ಮೊಳಕೆ ಕಾಳು ಏನು ಬರಿಸಿಟ್ಕೊಂಡಿದ್ದೇವಲ್ಲ ಆ ಮಡಿಕೆ ಕಾಳನ್ನ ನಾವು ತಂದು ಇಲ್ಲಿ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದ್ರಾಗ ಇನ್ನೊಂದು ಥರನೂ ಮಾಡ್ತಾರೆ. ಈ ಗುರಳ ಪುಡಿ ಇರ್ತೈತಿಲ್ಲ, ಗುರಳ ಪುಡಿ ಹಾಕಿನೂ ಮಾಡ್ತಾರೆ. ನಾವು ನಿಮ್ಗೆ ಅದನ್ನು ತೋರ್ಸಾತಿಲ್ಲ ಇವತ್ತು. ಇವತ್ತು ಸಿಂಪಲ್ಲಾಗಿ, ಸರಳವಾಗಿ, ಅತಿ ಸುಲಭವಾಗಿ ಮಾಡುವಂತಹ ಮೊಳಕೆ ಕಾಳಿನ ಪಲ್ಯ ನಿಮಗೆ ತೋರ್ಸಾಕತ್ತೀವಿ. ಅದು ಖಾನಾವಳಿ ಸ್ಟೈಲ್ ರೀ, ರೊಟ್ಟಿ ಜೊತೆ ಬಿಸಿ ಬಿಸಿ ತಿನ್ನಾಕಂತೇಳಿ. ಹಂಗೆ ನೆಕ್ಸ್ಟ್ ಇದ್ರಾಗ ಬೇಕಂತಂದ್ರೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ನೀವು ಕಿಚನ್ ಕಿಂಗ್ ಮಸಾಲ ಹಾಕ್ಬೋದು, ಹಾಕ್ಲಿಲ್ಲ ಅಂದ್ರೆ ನಡೀತೈತಿ. ಹಂಗೆ ಅದನ್ನೇನು ಹಾಕಬೇಕಂತ ಏನೂ ಇಲ್ಲ ರೀ, ಗೊತ್ತಾತ್ರಿ. ಅದಾದ ನಂತರ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಸ್ವಲ್ಪ ಹಾಕ್ರಿ, ಇಲ್ಲ ಅಂತಂದ್ರೆ ಧಾರಾಳವಾಗಿ ಹಾಕ್ರಿ, ಯಾರು ಬೇಡ ಅಂದಿಲ್ಲ. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಏನು ಮಾಡಿರಿ ಅಂತಂದ್ರೆ ಲಿಡ್ ಕ್ಲೋಸ್ ಮಾಡಿ ಹಾಕಿ ಸ್ವಲ್ಪ ಅದನ್ನು ನೀವು ಸ್ಟೀಮ್ ಆಗಕ್ಕೆ ಬಿಟ್ರಿ, ಕುದಿಯಾಕೆ ಬಿಟ್ರಿ ಅಂತಂದ್ರೆ ಬರೋಬ್ಬರಿ ಆಗೋದೆಲ್ಲ ಬೆಂತೈತಿ. ಅದಾದಮೇಲೆ ಮತ್ತೊಂದು ಸ್ವಲ್ಪ ನಾವು ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟೇವ್ರಿ. ತುಟ್ಟಿ ಬೇರೆ ಆಗೈತಿ, ನೋಡ್ಕೊಂಡು ಹಾಕ್ರಿ. ಅದಾದ್ಮೇಲೆ ಕರೆಕ್ಟಾಗಿ ಒಮ್ಮೆ ನೀವೆಲ್ಲ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಉತ್ತರ ಕರ್ನಾಟಕದ ಖಾನಾವಳಿ ಸ್ಪೆಷಲ್ ಆಗಿರುವಂತಹ ಮೊಳಕೆ ಕಾಳು, ಅದು ಮಡಿಕೆ ಕಾಳಿನ ಮೊಳಕೆ ಕಾಳು ಪಲ್ಯ ರೆಡಿ ಆಗ್ತೈತ್ರಿ. ಇದನ್ನು ತಿನ್ನೋದೇನು ಭಾಳ ಅಂದ್ರೆ ಭಾಳ ರಾಕೆಟ್ ಸೈನ್ಸ್ ಇಲ್ಲ. ರೊಟ್ಟಿ ತಗೋರಿ, ಕಡಕ್ ರೊಟ್ಟಿ, ಸ್ವಲ್ಪ ಮೊಸರ, ಈ ಒಂದು ಕಾಳು ಪಲ್ಯ ಇತ್ತು ಅಂತಂದ್ರೆ ಭಾಳ ಮಸ್ತ್ ಅನ್ನಿಸ್ತೈತಿ. ಹಂಗೆ ಇದೇ ಮಡಿಕೆ ಕಾಳನ್ನೇ ನೀವು ಸಾಂಬಾರು ಮಾಡ್ಬೋದು, ಅದನ್ನು ನಾವು ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ಹಂಗೆ ಕೆಂಪು ಖಾರದ ಪುಡಿ ಹಾಕಿ ಮಡಿಕೆ ಕಾಳು ಪಲ್ಯ ಮೊಳಕೆ ಬರಸಲಾರ್ದನೂ ಮಾಡ್ಬೋದು, ಅದನ್ನು ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ಅವು ಎರಡೂ ನಿಮಗೆ ಗೊತ್ತಿರಲಿ, ಹಂಗೂ ಮಾಡ್ಕೋಬೋದು ಅಂತ ಹೇಳಿದೇನೆ ರೀ. ನಮ್ಮ ಚಾನಲ್ದಾಗ ಅದಾವು, ನೋಡಿಲ್ಲ ಅಂತಂದು ನೋಡ್ರಿ. ಹಂಗೆ ಈ ಒಂದು ಪಲ್ಯ ರೆಸಿಪಿ ಐತಿರಲ್ಲ, ಇದನ್ನು ತಪ್ಪಲಾರ್ದ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.